ಕಾರ್ಯಕ್ರಮದಲ್ಲಿ ಗೌರವಾನ್ವಿತರಾದಂತಹ ರವಿ ಕಿರಣ್ ಮುರುಡೇಶ್ವರ ಅವರಿದ್ದಾರೆ. ತನ್ನ ವೃತ್ತಿ ಜೀವನದ ಮೂಲಕ ಚಿರಪರಿಚಿತರಾಗಿ ಮಾತ್ರ ಅಲ್ಲ, ತನ್ನದೇ ಆದ ಸಾಧನೆಯ ಮೂಲಕ ಜನಮಾನಿತರಾದವರು ಅವರು. ಅದರ ಜೊತೆ ಜೊತೆಗೆ ತನುಲಾ ಅವರು ಹೇಳ್ತಾರೆ, ಈ ಸಂಸ್ಥೆಯನ್ನು ನಡೆಸಬೇಕಿದ್ರೆ ಕಾನೂನಿನ ಮಾರ್ಗದರ್ಶನ ಏನು ಬೇಕು ಅದನ್ನು ನಿರಂತರವಾಗಿ ನಮಗೆ ಕೊಡ್ತಾ ಬಂದವರು ಅಂತ ಅವರ ಬಗ್ಗೆ ಅತ್ಯಂತ ಗೌರವದ ಮಾತುಗಳನ್ನು ಆಡಿದ್ದಾರೆ. ಇವತ್ತು ಕಾರ್ಯಕ್ರಮ ನಮ್ಮೊಂದಿಗೆ ಇದ್ದಾರೆ. ಅವರನ್ನು ನಮ್ಮೆಲ್ಲರ ಪರವಾಗಿ ಕಾರ್ಯಕ್ರಮಕ್ಕೆ ಗೌರವದಿಂದ ಸ್ವಾಗತಿಸ್ತೇನೆ.
ತಾವು ಆಯ್ಕೆ ಮಾಡಿಕೊಂಡಂತಹ, ಶ್ರಮಿಸುತ್ತಿರುವ ಕ್ಷೇತ್ರದಲ್ಲಿ ಬಹಳ ದೂರ ಕ್ರಮಿಸಿ ಹೆಜ್ಜೆಯ ಗುರುತನ್ನು ಮೂಡಿಸಿದಂತಹ ವೇದಿಕೆಯಲ್ಲಿರುವಂಥ ವಿವಿಧ ಸಾಧಕರೇ, ಇಲ್ಲಿ ನೆರೆದಿರುವಂತಹ ಎಲ್ಲ ಗಣ್ಯರೇ, ಕೆಲವು ದಿನಗಳ ಹಿಂದೆ ನನಗೆ ಒಂದು ದೃಶ್ಯ ನೋಡಲಿಕ್ಕೆ ಸಿಕ್ತು. ಒಬ್ಬ ಹಿರಿಯ ನಾಗರಿಕರು ವಾಡಿಕೆಯಂತೆ ಮಾರುಕಟ್ಟೆಗೆ ಹೋಗಿ ತರಕಾರಿಯನ್ನು ತೆಗೆದುಕೊಂಡು ಒಂದೊಂದೇ ಹೆಜ್ಜೆಯನ್ನಿಡುತ್ತಾ ಹೋಗ್ತಾ ಇದ್ರು. ನಾನು ಎಣಿಸ್ಕೊಂಡೆ, ಇವರೀಗ ಬೀಳ್ಬಹುದು ಅಂತ. ಹಾಗೇ ಆಯಿತು, ಬಿದ್ದರು. ತರಕಾರಿ ಚೆಲ್ಲಾಪಿಲ್ಲಿ ಆಯಿತು, ಕನ್ನಡಕ ನೆಲಕ್ಕೆ ಬಿತ್ತು. ನೋಡ್ತಾ ಇದ್ದೆ, ಅಲ್ಲೇ ಒಬ್ಬ ಪೊಲೀಸ್ ಅಧಿಕಾರಿ ಇದ್ದರು. ಎತ್ತರದ ವ್ಯಕ್ತಿತ್ವ ಇದ್ದಂಥ ಒಬ್ಬ ಪೊಲೀಸ್ ಅಧಿಕಾರಿ. ಅವರು ತಕ್ಷಣ ಆ ವೃದ್ಧರ ಬಳಿ ಹೋಗಿ ಅವರನ್ನು ಹಿಡಿದೆತ್ತು ನಿಲ್ಲಿಸಿ ಅವರ ಎಲ್ಲ ಆ ತರಕಾರಿಗಳನ್ನು, ಹಣ್ಣುಗಳನ್ನು ಜೋಡಿಸಿಕೊಟ್ಟು ಕನ್ನಡಕವನ್ನು ಅವರಿಗೆ ಹಾಕಿ ನಮಸ್ಕರಿಸಿದರು. ಆ ವ್ಯಕ್ತಿಯಲ್ಲಿ ಅವರು ತಂದೆಯನ್ನು ನೋಡಿದ್ರು. ಈ ರೀತಿ ವೃದ್ಧರ ಸಹಾಯಕ್ಕೆ ಧಾವಿಸಬೇಕಂತ ಯಾವ ಕಾನೂನು ಹೇಳಲಿಲ್ಲ, ಯಾವ ಇಂಡಿಯನ್ ಪೀನಲ್ ಕೋಡಿನಲ್ಲೂ ಇಲ್ಲ, ಯಾವ ಪೊಲೀಸ್ ಮ್ಯಾನ್ಯುವಲ್ ಅಲ್ಲಿ ಕೂಡ ಇಲ್ಲ.
ಇದು ಮಾನವೀಯತೆ. ಒಂದು ವಿದ್ಯಾರ್ಥಿನಿ ಶಾಲೆಗೆ ಹೋಗ್ತಾ ಇದ್ದಾಳೆ ಸಮವಸ್ತ್ರವನ್ನು ಧರಿಸಿ. ಅಲ್ಲಿ ದೇಶಕ್ಕಾಗಿ ಪ್ರಾಣ ಕೊಟ್ಟಂತಹ ಹುತಾತ್ಮನಾದಂತಹ ಒಬ್ಬ ಯೋಧನ ಭಾವಚಿತ್ರ ಇದೆ. ಆಕೆ ಅಲ್ಲಿಗೆ ಹೋಗ್ತಾಳೆ, ಶಿಸ್ತಿನಲ್ಲಿ ಒಂದು ಸೆಲ್ಯೂಟ್ ಅನ್ನು ಕೊಡ್ತಾಳೆ, ನಂತರ ಶಾಲೆಗೆ ಹೋಗ್ತಾಳೆ. ಇದನ್ನ ಆಕೆ ಪ್ರತಿನಿತ್ಯ ಮಾಡ್ತಾಳೆ. ಯಾವ ಶಾಲೆಯಲ್ಲೂ ಕೂಡ ಆಕೆಗೆ ಹಾಗೆ ಹೇಳಿಕೊಟ್ಟಿಲ್ಲ. ಯೋಧರನ್ನ ಗುರುತಿಸಿ ಗೌರವಿಸಿ ಅಂತ ಶಾಲೆಯ ಪಾಠದಲ್ಲಿ ಹೇಳಿಕೊಟ್ಟಿಲ್ಲ. ಮಂಗಳೂರಿನಲ್ಲಿ ಒಂದು ಮಹಿಳಾ ಪೊಲೀಸ್ ಉಪನಿರೀಕ್ಷಕಿ ಒಬ್ಬ ವಿದ್ಯಾರ್ಥಿಗೆ ದಂಡವನ್ನು ಹಾಕ್ತಾಳೆ. ಆತ ದ್ವಿಚಕ್ರ ವಾಹನದಲ್ಲಿ ಹೋಗುವಾಗ ಮೋಟಾರ್ ವಾಹನ ಕಾಯ್ದೆ ಕೆಳಗೆ ತಪ್ಪನ್ನ ಮಾಡಿದಕ್ಕೆ ಆತ ಹೇಳ್ತಾನೆ, ನನ್ನಲ್ಲಿರುವಂತ ಈ ಹಣ ಶಾಲಾ ಶುಲ್ಕವನ್ನು ಕೊಡ್ಲಿಕ್ಕೆ ನನ್ನ ಹಿರಿಯರು ಕೊಟ್ಟದ್ದು, ಇದನ್ನು ನಾನು ದಂಡವಾಗಿ ಕೊಟ್ಟರೆ ಶಾಲಾ ಶುಲ್ಕ ತೆರಲು ನನ್ನ ಬಳಿ ಏನೂ ಇಲ್ಲ ಅಂತ ಹೇಳ್ತಾನೆ. ಆಕೆಯಲ್ಲಿರುವಂತ ತಾಯಿ ಹೃದಯ ತೆರೆದುಕೊಳ್ತದೆ. ಆ ದಂಡದ ಹಣವನ್ನು ಆತನಿಗೆ ಹಿಂತಿರುಗಿಸ್ತಾಳೆ. ನೀನು ಕಾಲೇಜಿಗೆ ಹೋಗು ಅಂತಾಳೆ. ಯಾವ ಕಾನೂನಿನಲ್ಲಿ ಇದೆ ದಂಡದ ಹಣವನ್ನು ಹಿಂತಿರುಗಿಸಲುವಂತೆ? ಇದು ಮಾನವೀಯತೆ. ಇದನ್ನು ನಾವು ಇವತ್ತು ತನುಲಾ ಅವರಲ್ಲಿ ನೋಡ್ತಾ ಇದ್ದೇವೆ. ಈ ರೀತಿಯ ಸೇವೆ ಮಾಡುವಂತ ಯಾವ ಕಡ್ಡಾಯ ಪರಿಸ್ಥಿತಿ ಅವರಿಗಿಲ್ಲ. ಸ್ವಯಂ ಸ್ಫೂರ್ತಿಯಿಂದ ಅವರು ಈ ಕೆಲಸವನ್ನ ಮಾಡಿ ಅದರಲ್ಲಿ ಆತ್ಮತೃಪ್ತಿಯನ್ನ ಕಂಡುಕೊಳ್ತಾ ಇದ್ದಾರೆ. ಇದಕ್ಕಾಗಿ ನಾನು ಮುಕ್ತ ಕಂಠದಿಂದ ಅವರನ್ನ ಶ್ಲಾಘಿಸ್ತೇನೆ, ನನ್ನ ಮೆಚ್ಚುಗೆಯನ್ನ ಸೂಚಿಸ್ತೇನೆ. ಒಂದು ಘಟನೆ ಆಯಿತು, ನಿಜವಾಗಿ ನಡೆದಂತ ಒಂದು ಘಟನೆ. ಸುಬ್ರಹ್ಮಣ್ಯದಲ್ಲಿ ಒಂದು ಗಂಡ ಹೆಂಡತಿ ಮಗು ಬಸ್ ನಿಲ್ದಾಣದಲ್ಲಿ ಇಳಿತಾರೆ, ಒಂದು ಕಡೆ ಹೋಗ್ತಾರೆ. ವಾಪಸ್ಸು ಬರುವಾಗ ಆ ದಂಪತಿಯ ಕೈಯಲ್ಲಿ ಮಗು ಇಲ್ಲ. ಅಲ್ಲಿದ್ದಂಥ ನೆಟ್ಟಿಗರು ಕೇಳ್ತಾರೆ, ಮಗು ಎಲ್ಲಿ ಹೋಯಿತು ಅಂತ. ಆತ ಸಿಟ್ಟಾಗ್ತಾನೆ. ರಿಕ್ಷಾ ಚಾಲಕರಿಗೂ ಆತನಿಗೂ ಒಂದು ವಾಗ್ಯುದ್ಧ ನಡೀತದೆ, ಗಲಾಟೆ ನಡೀತದೆ. ಪೊಲೀಸ್ ಸ್ಟೇಷನ್ಗೆ ಹೋಗ್ತದೆ. ಆಗ ಆತ ಹೇಳ್ತಾನೆ, ನಾನು ಭಾರತೀಯ ಸೈನ್ಯದಲ್ಲಿ ಯೋಧನಾಗಿದ್ದೇನೆ ಅಂತ ಆತನ ಗುರುತು ಚೀಟಿಯನ್ನು ತೋರಿಸ್ತಾನೆ. ಪೊಲೀಸರು ಅವನಿಗೆ ಒಂದು ಸೆಲ್ಯೂಟ್ ಹೊಡೆದು ನೀವು ಹೋಗಿ ಅಂತಾರೆ.
ಇದು ನಿಜವಾಗಿ ನಡೆದಂಥ ಘಟನೆ, ಪೇಪರಲ್ಲಿ ಓದಿರ್ಬೋದು ಬಹಳ ವರ್ಷಗಳ ಹಿಂದೆ. ಸ್ವಲ್ಪ ಸಮಯದ ನಂತರ ನೋಡಿದ್ರೆ 4 ನಾಯಿಗಳು ಒಂದು ಮಗುವನ್ನ ಕೊಂದು ಹಾಕಿ ಅದರ ಶರೀರವನ್ನ ಕಚ್ಚಿ ಕಚ್ಚಿ ತಿಂತಾ ಇದೆ. ಪೊಲೀಸರು ಕೂಡಲೇ ಆತನ ಮೊಬೈಲ್ ಫೋನ್ ಇತ್ತು, ಆತನನ್ನು ಹುಡುಕಿ ಹೋಗಿ ಆತನನ್ನ ಮತ್ತು ಆತನ ಹೆಂಡತಿ ಇಬ್ಬರನ್ನು ಬಂಧಿಸ್ತಾರೆ. ವಿಷಯ ಆದದ್ದಿಷ್ಟೇ, ಆ ಯೋಧನಿಗೆ ಮದುವೆ ನಿಶ್ಚಯ ಆದ ನಂತರ ಆ ಹೆಂಡತಿಯ ಜೊತೆ ದೈಹಿಕ ಸಂಪರ್ಕ ಮಾಡಿದ್ದ ಮದುವೆಯ ಪೂರ್ವದಲ್ಲಿ. ಮದುವೆಯಾಗಿ 4 ತಿಂಗಳಲ್ಲಿ ಆಕೆ ಹೆತ್ತಳು. ಸಮಾಜದಲ್ಲಿ ಮರ್ಯಾದೆ ಹೋಗ್ತದೆ ಅಂತ ಸುಬ್ರಹ್ಮಣ್ಯಕ್ಕೆ ಹೋಗಿ ಅಲ್ಲಿ ಮಕ್ಕಳಾಗದಿದ್ದವರು ತುಂಬ ಜನ ಬಂದು ಹರಕೆ ಮಾಡುವಂಥ ಸಂಪ್ರದಾಯ ಇದೆ. ಯಾರಾದರೂ ಪುಣ್ಯಾತ್ಮರು ನಮ್ಮ ಮಗುವನ್ನ ಸಾಕಲಿ, ಸಲಹಲಿ, ಈ ಮಗುವಿನಿಂದಾಗಿ ನಮಗೆ ಊರಿನಲ್ಲಿ ಅಪಖ್ಯಾತಿ ಬರುವುದು ಬೇಡ ಅಂತ ಒಳ್ಳೆಯ ಉದ್ದೇಶದಿಂದ ಆ ಮಗುವನ್ನು ಒಂದು ಕಡೆಯಲ್ಲಿ ಇಟ್ಟಿದ್ದ. ಆದರೆ ವಿಧಿ ಬೇರೆನೇ ಎಣಿಸಿತ್ತು. ನಂತರ ಆತನ ವಿರುದ್ಧ, ಆತನ ಪತ್ನಿಯ ವಿರುದ್ಧ ಪುತ್ತೂರಿನ ಕೋರ್ಟಿನಲ್ಲಿ ಕೇಸ್ ದಾಖಲಾಗ್ತದೆ. ಆ ಕೇಸಿನಲ್ಲಿ ಅವರ ಬಿಡುಗಡೆ ಆಗ್ತದೆ. ಕಾರಣ ಏನಂತ ಹೇಳಿದ್ರೆ, ಮಗುವಿಗೆ ಮರಣವನ್ನ ಉಂಟು ಮಾಡುವಂತ ಉದ್ದೇಶ ಅವರಿಗೆ ಇರಲಿಲ್ಲ. ಯಾರಾದರೂ ಮಕ್ಕಳಿಲ್ಲದವರು ಮಗುವನ್ನು ತೆಗೆದುಕೊಂಡು ಹೋಗಿ ಸಾಕಲಿ ಅನ್ನುವ ಒಳ್ಳೆಯ ಉದ್ದೇಶ ಇತ್ತು ಅನ್ನುವ ಕಾರಣಕ್ಕಾಗಿ ಅವರಿಗೆ ನ್ಯಾಯಾಲಯದಲ್ಲಿ ಖುಲಾಸೆ ಆಗ್ತದೆ. ಆದರೆ ಸರ್ಕಾರ ಅದನ್ನು ಉಚ್ಚ ನ್ಯಾಯಾಲಯದಲ್ಲಿ ಪ್ರಶ್ನಿಸ್ತದೆ. ಆವಾಗ ಉಚ್ಚ ನ್ಯಾಯಾಲಯ ಏನು ಹೇಳ್ತದೆ ಅಂತ ಹೇಳಿದ್ರೆ, ನಿಮ್ಮ ಉದ್ದೇಶ ಒಳ್ಳೆದಿದ್ರೆ ಸಾಕಾಗುವುದಿಲ್ಲ, ಕೃತಿ ಚೆನ್ನಾಗಿರ್ಬೇಕು, ಅದರಲ್ಲಿ ನಿರ್ಲಕ್ಷ್ಯ ಇರಬಾರದು. ಆದ್ರಿಂದ ಅವರಿಗೆ 10 ವರ್ಷಗಳ ಕಾಲ ಇಬ್ಬರಿಗೂ ಕಠಿಣ ಸಜೆಯನ್ನ ಕರ್ನಾಟಕ ಹೈಕೋರ್ಟ್ ವಿಧಿಸ್ತದೆ. ಇದನ್ನು ನಾನು ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ನಮ್ಮ ಇಚ್ಛೆ ಮಾತ್ರ ಸಾಕಾಗುವುದಿಲ್ಲ, ನಮ್ಮ ಕೃತಿ ಅಷ್ಟು ಉತ್ಕೃಷ್ಟವಾಗಿರ್ಬೇಕು. ನಮ್ಮೆಲ್ಲರಿಗೂ ಕೂಡ ಈ ರೀತಿಯ ಪರಿಸ್ಥಿತಿಯಲ್ಲಿದ್ದವರು, ಹಿರಿಯ ನಾಗರಿಕರು, ಅವರನ್ನೆಲ್ಲ ಚೆನ್ನಾಗಿ ನೋಡ್ಕೊಳ್ಬೇಕು, ಅವರವನ್ನು ಗೌರವಿಸಬೇಕು, ಅವರ ಬಗ್ಗೆ ಅನುಕಂಪ ತೋರಿಸಬಾರ್ದು. ಯಾಕೆಂದ್ರೆ ಅನುಕಂಪವನ್ನು ಯಾರೂ ಬಯಸುವುದಿಲ್ಲ. ಅವರು ಬಯಸುವುದು ಪ್ರೀತಿ, ವಾತ್ಸಲ್ಯ ಮತ್ತು ಗೌರವ.
ಅದನ್ನು ಕೊಡ್ಬೇಕು ಅವರಿಗೆ ಅಂತ ಎಲ್ಲರೂ, ನಮ್ಮೆಲ್ಲರಲ್ಲೂ ಇಚ್ಛೆ ಇದೆ. ಆದರೆ ಕೃತಿಯಲ್ಲಿ ಸೀಮಿತವಾಗಿ ಮಾಡಲಿಕ್ಕೆ ಸಾಧ್ಯ ಇದೆ. ಆ ಕೃತಿಯಲ್ಲಿ ಮಾಡಿ ತೋರಿಸಿದವರು ಈ ಮಹಾತಾಯಿ. ಆದ್ರಿಂದ ನಮ್ಮ ಉದ್ದೇಶ ಮತ್ತು ಕೃತಿ ಎರಡು ಅಕ್ಕಪಕ್ಕದಲ್ಲಿ ಸಾಗಬೇಕು. ಇವತ್ತು ಬಹಳ ಖುಷಿ ಆಯ್ತು ನನಗೆ. ಯಾಕಂದ್ರೆ ಮೊದಲು ನೋಡಿ, ಒಂದು ಶಬ್ದದಲ್ಲೂ ಕೂಡ ಗೌರವವಿದೆ. ಮೊದಲು ಅಂಗವಿಕಲರು ಅಂತ ಕರೀತಾ ಇದ್ರು. ಆ ಶಬ್ದ ಯಾಕೋ ಸರಿ ಅನ್ಸ್ಲಿಲ್ಲ. ಅದನ್ನ ಬದಲಾಯಿಸಿ ವಿಕಲಚೇತನರು ಅಂತ ಮಾಡಿದ್ರು. ಅದು ಕೂಡ ಸರಿ ಅನ್ಸ್ಲಿಲ್ಲ. ದಿವ್ಯಾಂಗರು ಅಂತ ಮಾಡಿದ್ರು. ಅದು ಕೂಡ ಸಮಂಜಸ ಅನ್ಸ್ಲಿಲ್ಲ. ಈಗ ವಿಶೇಷ ಚೇತನ ಅಂತ ಮಾಡಿದ್ದಾರೆ. ಕೆಲವರಿಗೆ ಈ ಶಬ್ದ ಹಿಡಿಸಬಹುದು, ಕೆಲವರಿಗೆ ಇಲ್ಲ, ಇನ್ನೂ ಕೂಡ ಅದರಲ್ಲಿ ಬದಲಾವಣೆ ಬೇಕು ಅಂತ ಅನಿಸ್ಬಹುದು. ನಾವು ನೋಡಿ, ಒಬ್ಬರನ್ನ ಮುದುಕರು ಅಂತ ಹೇಳ್ತೇವೆ, ವೃದ್ಧರು ಅಂತ ಹೇಳ್ತೇವೆ. ಕೆಲವು ಸಂದರ್ಭದಲ್ಲಿ ಅದು ಸರಿ, ಆದರೆ ತಿರಸ್ಕಾರದಿಂದ, ಅಸಡ್ಡೆಯಿಂದ ಮುದುಕರು, ವೃದ್ಧರು ಅನ್ನೋದು ತಪ್ಪು. ಅದಕ್ಕೆ ಹಿರಿಯ ನಾಗರಿಕರು ಅನ್ನುವಂಥ ಒಂದು ಶಬ್ದವನ್ನ ತಂದಿದ್ದಾರೆ. ಹೀಗೆ ಇವತ್ತು ತಾವು ಎದ್ದು ನಿಂತು ಕೈ ಚಪ್ಪಾಳೆ ಮಾಡುವಾಗ ತಾವೆಲ್ಲರ, ಇಲ್ಲಿದ್ದ ಎಲ್ಲರ ಪ್ರತಿನಿಧಿಯಾಗಿ ತಾವು ಆನಂದದಿಂದ ಇದ್ದೀರಿ ಅನ್ನೋದು ನನಗೆ ಮನದಟ್ಟಾಯಿತು. ಯೋಗ್ಯವಾಗಿ ನಿಮ್ಮಿಂದಲೇ ದೀಪ ಬೆಳಗಿಸುವಂತ ಕಾರ್ಯವನ್ನ ಸಂಘಟಕರು ಈ ಸಂದರ್ಭದಲ್ಲಿ ಮಾಡಿದ್ದಾರೆ. ಇವತ್ತು ನಮ್ಮ ವಿಶ್ವಣ್ಣ ಅಂಬಲ್ಪಾಡಿ ಅವರಿದ್ದಾರೆ. ಅವರ ವಿಡಿಯೋವನ್ನು ನೋಡುವಾಗ ನಮಗೆ ತುಂಬಾ ಹೆದರಿಕೆ ಆಗುತ್ತೆ. ಸಾರ್ವಜನಿಕ ಸ್ಥಳದಲ್ಲಿ ಒಬ್ಬ ರುದ್ರಾವತಾರವನ್ನ ತಾಳಿ ಯಾರು ಬಂದ್ರು ಕತ್ತರಿಸಿ ಹಾಕ್ತೇನೆ ಅಂತ ಹೇಳಿ ಹೇಳುವಾಗ ದಷ್ಟಪುಷ್ಟ ಇದ್ದ ವ್ಯಕ್ತಿಗಳು ಕೂಡ, ಯುವಕರು ಕೂಡ ಹೆದರಿಕೊಂಡು ಸುಮ್ಮನೆ ದೂರದಲ್ಲಿ ವೀಕ್ಷಿಸ್ತಾ ಇರ್ತಾರೆ. ಆದರೆ ನಮ್ಮ ವಿಶ್ವಣ್ಣ ಏನಿದ್ದಾರೆ, ಅವರು ಧೈರ್ಯದಿಂದ ಅವನ ಕಡೆ ನುಗ್ಗುತ್ತಾರೆ. ನನಗೆ ಹೆದರಿಕೆ ಆಗೋದು, ಈಗ ಆತ ಹೊಡೆದ್ರೆ ಏನ್ ಮಾಡೋದು ಅಂತ. ಬಹುಶಃ ದೇವರು ಅವನಿಗೆ ಒಂದು ಪ್ರಜ್ಞೆಯನ್ನ, ಒಂದು ಅರಿವನ್ನ ಕೊಟ್ಟಿದ್ದಾರೆ ಏನೋ, ಇವರು ನನ್ನ ವಿರೋಧಿ ಅಲ್ಲ, ಇವರು ನನ್ನ ಸಹಾಯಕ್ಕೆ ಬರುವವರು ಅಂತ. ಆದ್ರಿಂದ ಆತ ಏನೂ ಮಾಡದೆ ಇವರಿಗೆ ಶರಣಾಗ್ತಾನೆ. ಇದು ಇವರ ಹೆಗ್ಗಳಿಕೆ.
ಇನ್ನು ಮಲ್ಪೆಯ ಈಶ್ವರ ಅಂದರೆ ಈಶ್ವರ ಮಲ್ಪೆ ಅವರು ಮುಳುಗ್ತಾ ಇದ್ದವರನ್ನು ರಕ್ಷಿಸ್ತಾರೆ, ಮುಳುಗಿದವರನ್ನು ಕೂಡ ಮೇಲೆತ್ತುತ್ತಾರೆ. ಇಂಥ ಸಾಧಕರು, ದಾನಿಗಳು ಎಲ್ಲ ವೇದಿಕೆಯಲ್ಲಿದ್ದಾರೆ. ಆದ್ರಿಂದ ಇವರೆಲ್ಲರ ಸಮಕ್ಷಮದಲ್ಲಿ ಶುಭ ಹಾರೈಕೆಯೊಂದಿಗೆ ಈ ಮೇಲ್ಮಹಡಿಯನ್ನು ನೋಡುವಾಗ ನಮಗೆ ಕೊಠಡಿಗಳನ್ನು ಉದ್ಘಾಟಿಸಿ ಉದ್ಘಾಟಿಸಿ ಸಾಕಾಯ್ತು, ಅಷ್ಟು ಕೊಠಡಿಗಳಿವೆ. ಎಷ್ಟು ಜನ ಇವತ್ತು ಅತಿಥಿಗಳಾಗಿ ಬಂದಿದ್ದಾರೋ ಎಲ್ಲರಿಗೂ ಕೂಡ ರಿಬ್ಬನ್ ಅನ್ನು ಕತ್ತರಿಸುವಂತ ಅವಕಾಶವನ್ನು ತಾವು ನೀಡಿದ್ದೀರಿ. ಎಲ್ಲರಿಗೂ ಅವಕಾಶ. ಆದ್ರಿಂದ ಇದು ಬಹಳ ಸತ್ಕಾರ್ಯ, ಬಹಳ ಒಂದು ಯೋಜನಾಬದ್ಧವಾಗಿ ಮಾಡಿದ್ದೀರಿ. ಎಂಡೋಸಲ್ಫಾನ್ ಪೀಡಿತರಿಗಿರ್ಬೋದು ಅಥವಾ ಅರ್ಬುದ ರೋಗದಲ್ಲಿ ಅಂತಿಮ ಸ್ಥಿತಿಯಲ್ಲಿರುವವರಿಗಿರ್ಬೋದು, ಅದೇ ರೀತಿ ಮನೋವಿಕಾರಕ್ಕೆ ಒಳಗಾದವರು ಅವರಿರ್ಬೋದು, ಎಲ್ಲರಿಗೂ ಕೂಡ ಎಲ್ಲ ರೀತಿ ನೊಂದವರ, ಸೋತವರ, ಅನಾಥರ ರಕ್ಷಣೆಗೆ, ಸಂರಕ್ಷಣೆಗೆ ಇಲ್ಲಿ ಅವಕಾಶ ಇದೆ. ಇದಕ್ಕಾಗಿ ಕೂಡ ತಮ್ಮನ್ನ ನಾನು ಕೈ ಮುಗಿದು ಕೃತಜ್ಞತೆಯನ್ನು ಸೂಚಿಸ್ತೇನೆ ಎಲ್ಲರ ಪರವಾಗಿ. ನಮಗೆ ಇದನ್ನೆಲ್ಲ ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ. ನಮ್ಮ ನಮ್ಮ ಕ್ಷೇತ್ರದಲ್ಲಿ ಸೀಮಿತ ಸೇವೆಯನ್ನು ಮಾಡ್ಬೋದು, ವಕೀಲನಾಗಿ ಅಥವಾ ವೈದ್ಯರಾಗಿ, ಪೊಲೀಸ್ ಅಧಿಕಾರಿಯಾಗಿ, ಈವನ್ ಬ್ಯಾಂಕಿನ ನೌಕರನಾಗಿ ಕೂಡ ಸಮಾಜ ಸೇವೆ ಮಾಡಲಿಕ್ಕೆ ಅವಕಾಶ ಇದೆ. ಆದರೆ ಸೀಮಿತವಾದಂಥ ಸಮಾಜ ಸೇವೆ. ಹೀಗೆ ಒಳ್ಳೆಯ ಕಾರ್ಯಗಳು ಇನ್ನಷ್ಟು ಮುಂದುವರಿಲಿ. ಈ ಹೊಸ ಬೆಳಕು ಸೂರ್ಯ ಚಂದ್ರರಿರುವ ತನಕ ಈ ಸಂಸ್ಥೆ ಇರಲಿ, ಸಮಾಜಕ್ಕೆ ಬೆಳಕನ್ನ, ನೆರಳನ್ನ ನಿರಂತರವಾಗಿ ನೀಡ್ತಾ ಇರಲಿ ಅಂತ ಶುಭವನ್ನು ಹಾರೈಸ್ತಾ ಇದ್ದೇನೆ.
ಅತ್ಯಾಧುನಿಕ ಸುದ್ದಿ ಅಪ್ಡೇಟ್ಗಳು ಮತ್ತು ಮುಖ್ಯವಾದ ವಿಷಯಗಳನ್ನು ತಿಳಿಯಲು NP news YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ.